ಮೂವಿ ರಿಲೀಸ್ ಆಗಿದೆ, ನೋಡಿದ್ರ ಮೂವಿ ಏನ್ ಅನ್ಸ್ತದೆ ಹೇಳಿ.
ಆ ನಿಜವಾಗ್ಲೂ ಗಣೇಶ್ ಅವ್ರ ಮೂವಿ ನೋಡಿದಾಗ ಈ ಪ್ರಪಂಚದಲ್ಲಿರುವ ಲವರ್ಸ್ಗಳು ಪ್ರತಿಯೊಬ್ಬ ಟ್ರೂ ಆಗಿ ಲವ್ ಮಾಡ್ತಿರೋ ಪ್ರೇಮಿಗಳ ಕಣ್ಣಲ್ಲಿ ನೀರ್ ತರಿಸುವ ಏಕೈಕ ವ್ಯಕ್ತಿ ಅಂದ್ರೆ ಅದು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಮೂವಿ ಮಾತ್ರ ಸಾಧ್ಯ ಗುರು. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ರಮೇಶ್ ಅರವಿಂದ್ ಅವ್ರ ಮೂವಿಗೆ ನೋಡಿ ನೋಡಿ ಲವ್ ಗುರು ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಪ್ರೆಸೆಂಟ್ ಲವ್ ಗುರು ಅಂತ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರನ್ನ ಆ, ಹೇಳ್ಬೇಕು ಬ್ರದರ್. ಯಾಕಂದ್ರೆ ಪ್ರತಿಯೊಬ್ಬ ಲವ್ ಮಾಡ್ತಾರೆ, ಟ್ರೂ ಲವ್ ಮಾಡ್ತಿರೋ ಪ್ರೇಮಿಗಳಿಗೆ ಇದೊಂದು ಹಬ್ಬದೂಟ ಕೃಷ್ಣಂ ಪ್ರಣಯ ಸಖಿ ಅನ್ನೋದು. ದೇವರಾಣೆ, ಈ ಮೂವಿ ನೋಡಿ ಹುಡುಗ ಹುಡುಗಿರಿ ಒಂದ್ ಮಾತು ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಬೇಕಾದ್ರೆ ನೀವು ಒಂದ್ ಸುಳ್ಳು ಹೇಳಿ ಮೋಸ ಮಾಡಿ ಪ್ರೀತಿ ಮಾಡಿ, ಆದ್ರೆ ಪ್ರೀತಿ ಮಾಡಿ ಯಾರು ಕೂಡ ಮೋಸ ಮಾಡಕ್ ಹೋಗ್ಬೇಡ್ರಿ. ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ದೇವರಾಣೆ ಆಸ್ತಿ ಅಂತಸ್ತು ಮನಿ ನೋಡಿ ಯಾರು ಕೂಡ ಮುಖ ನೋಡಿ ಕೂಡ ಲವ್ ಮಾಡಕ್ ಹೋಗ್ಬೇಡಿ. ಒಂದ್ ಒಳ್ಳೆ ಮನ್ಸನ್ನ ನೋಡಿ ಲವ್ ಮಾಡಿ. ಮ- ಮನಿ ಆಸ್ತಿ ಅಂತಸ್ತು ನೋಡಿ ಬಂದವಳು ಯಾವತ್ತಿದ್ರು ಇರೋ ತನಕ ಮಾತ್ರ ಇರ್ತಾಳೆ ಹೊರತು ಕೊನೆ ತನಕ ಇರೋಳು ಮನ್ಸು ನೋಡ್ ಬರೋಳು. ದ- ನಮ್ ಹುಡುಗರು ಬುದ್ಧಿನೇ ಹಂಗೆ ಅಲ್ವಾ ಗುರು? ಒಂದ್ಸಲ ಇಷ್ಟ ಆಗ್ಬಿಟ್ರೆ ಸಾಕು ಒಂದ್ ಹುಡುಗಿ ಮನ್ಸು, ಅವ್ನ್ ಏನೇ ಕಷ್ಟ ಬರ್ಲಿ, ಅವ್ನ್ ಏನೇ ಎಲ್ಲ ಎದುರ್ಸಕ್ರ ಇರ್ತಾನೆ. ಕೊನೆಗೊಂದಿನ ಅವ್ನ್ ಸತ್ರು ಕೂಡ ಸತ್ ಮೇಲೆ ಅವಳನ್ನ ಇಷ್ಟಪಡ್ತಾ ಇರ್ತಾನೆ. ಇದು ಟ್ರೂ ಲವ್ ಅಂದ್ರೆ. ದಯವಿಟ್ಟು ಕೆಲವೊಂದಷ್ಟು thank you. Love ಫೇಲೂರಾ?
Love failure ಅವಂದು.
ಆ ನೋಡಿ, ಲವ್ ಫೇಲ್ಯೂರ್ ಆಗೋ ಹುಡುಗಿರು ಲವ್ ಫೇಲ್ಯೂರ್.
ನೀನ್ ಎಷ್ಟೇ ಪಾಠ ಹೇಳೋಣ, ಹುಡುಗಿರು ಮನಿ ಹಿಂದೆನೆ ಹೋಗೋದು ಈಗಿನ ಕಾಲದಾಗೆ.
ಈಗಿನ ಕಾಲದಲ್ಲಿ ಲವ್ ಅನ್ನೋದು ಬಿಸ್ನೆಸ್ ಆಗ್ಬಿಟ್ಟೈತೆ.
ಹಾ.
ಕೆಲವೊಂದಷ್ಟು ಜನ ಹುಡುಗಿರ್ಗೆ ಇದು ಅರ್ಥ ಆಗ್ತಾ ಇಲ್ಲ. ಏನು ಕುಯ್ಕೊಂಡು ಹೋಯ್ತಾರ, ಅಲ್ಲೇ ಇರುತ್ತಲ್ಲ ಬಿಡು ಅಂತ ಹೇಳಿರೋರು ಅವರೇ ಹುಡುಗಿರು. ದೇವ್ರನ್ನ ಹೇಳ್ತೀನಿ ಕೇಳಿ, ನಿಮ್ ಲೈಫ್ ಚೆನ್ನಾಗಿರ್ಬೇಕಂದ್ರೆ ಲವ್ ಮಾಡ್ತಾ ಇರೋರು ಮುಂದೆ ಲವ್ ಮಾಡ್ಬೇಕು ಅನ್ಕೊಂಡ್ರವ್ರು ಕೃಷ್ಣ ಪ್ರಣಯ ಸಖಿ ಮೂವಿಗೆ ಬಂದು ನೀವು ನೋಡ್ಲೇಬೇಕು. ಆ ನೋಡಾದ್ಮೇಲೆ ನಿಮ್ಗೆ ಮೋಸ ಮಾಡ್ಬೇಕಂದ್ರೆ ಮಾಡ್ರಿ ನೋಡೋಣ ನೀವು.